ಸುಪ್ರಭಾತ. ನಮ್ಮ ದೃಷ್ಟಿಯಲ್ಲಿ ಭಗವದ್ಗೀತೆ ಎಂದರೆ ಅರ್ಜುನ ಮನಸ್ಥಿತಿಗೆ ಕೃಷ್ಣ ಮನಸ್ಥಿತಿಯ ಉಪದೇಶ. ನಮ್ಮ ದೃಷ್ಟಿಯಲ್ಲಿ ಭಗವದ್ಗೀತೆ ಎಂದರೆ ಅರ್ಜುನ ಮನಸ್ಥಿತಿಗೆ ಕೃಷ್ಣ ಮನಸ್ಥಿತಿಯ ಉಪದೇಶ. ಅರ್ಜುನ ಎಂದರೆ ವಿಷಾದ, ಕೃಷ್ಣ ಎಂದರೆ ಪ್ರಸಾದ. ಭಗವದ್ಗೀತೆ ಎಂದರೆ ತಮಸೋಮ ಜ್ಯೋತಿರ್ಗಮಯ. ಕತ್ತಲೆಯಲ್ಲಿದ್ದ ಅರ್ಜುನನನ್ನು ಕೃಷ್ಣ ಬೆಳಕಿನೆಡೆಗೆ ಕೈ ಹಿಡಿದು ಕರೆದುಕೊಂಡು ಬರುತ್ತಾನೆ. ಕತ್ತಲೆಯಲ್ಲಿದ್ದ ಅರ್ಜುನನನ್ನು ಕೃಷ್ಣ ಬೆಳಕಿನೆಡೆಗೆ ಕೈ ಹಿಡಿದು ಕರೆದುಕೊಂಡು ಬರುತ್ತಾನೆ. ಅರ್ಜುನ ಎಂದರೆ ಕುರುಕ್ಷೇತ್ರ, ಕೃಷ್ಣ ಎಂದರೆ ಧರ್ಮಕ್ಷೇತ್ರ. ಅರ್ಜುನನ ತಲೆ ಅದೋ ಇದೋ ಹಾಗೋ ಹೀಗೋ ಸರಿಯೋ ತಪ್ಪೋ ಎಂದು ಕುರುಕ್ಷೇತ್ರವಾಗಿತ್ತು. ಅರ್ಜುನನ ತಲೆ ಅದೋ ಇದೋ ಹಾಗೋ ಹೀಗೋ ಸರಿಯೋ ತಪ್ಪೋ ಎಂದು ಕುರುಕ್ಷೇತ್ರವಾಗಿತ್ತು. ಇಂತಪ್ಪ ಅರ್ಜುನನ ಕುರುಕ್ಷೇತ್ರದಲ್ಲಿ ಕೃಷ್ಣ ಧರ್ಮಕ್ಷೇತ್ರವಾಗಿ ಅವತರಿಸಿದ. ಇಂತಪ್ಪ ಅರ್ಜುನನ ಕುರುಕ್ಷೇತ್ರದಲ್ಲಿ ಕೃಷ್ಣ ಧರ್ಮಕ್ಷೇತ್ರವಾಗಿ ಅವತರಿಸಿದ. ಭಗವದ್ಗೀತೆ ಎಂದರೆ ಅದು ಕೃಷ್ಣನ ಧರ್ಮಕ್ಷೇತ್ರಾವತಾರ. ಭಗವದ್ಗೀತೆ ಎಂದರೆ ಅದು ಕೃಷ್ಣನ ಧರ್ಮಕ್ಷೇತ್ರಾವತಾರ. ಭಗವದ್ಗೀತೆ ಎಂದರೆ ಯುದ್ಧ, ಅದು ಯುದ್ಧ ವಿರಾಮವಲ್ಲ. ಭಗವದ್ಗೀತೆ ಎಂದರೆ ಅದು ಯುದ್ಧ, ಅದು ಯುದ್ಧ ವಿರಾಮವಲ್ಲ. ಅರ್ಜುನ ನಾನು ನನ್ನದು ಮತ್ತು ಪಾಪ ಪುಣ್ಯ ಪಾಪಗಳ ಮಧ್ಯದಲ್ಲಿ ಕಳೆದು ಹೋಗಿದ್ದ. ಅರ್ಜುನ ನಾನು ನನ್ನದು ಪುಣ್ಯ ಪಾಪ ಪಾಪ ಪುಣ್ಯಗಳ ಮಧ್ಯದಲ್ಲಿ ಕಳೆದು ಹೋಗಿದ್ದ. ಕೃಷ್ಣ ಅರ್ಜುನನಿಗೆ ಖಡಕ್ಕಾಗಿ ಹೇಳುತ್ತಾನೆ. ಕೃಷ್ಣ ಅರ್ಜುನನಿಗೆ ಖಡಕ್ಕಾಗಿ ಹೇಳುತ್ತಾನೆ, ಅದೆಲ್ಲ ಬಿಟ್ಟು ಬಿಡು. ಮಾ ಶುಚಃ ಮನ್ಮನಾಭವ ಮದ್ಭಕ್ತೋ ಮದ್ಭಕ್ತೋ ಭವ ಮದ್ಯಾಜಿ ಮಾಂ ನಮಸ್ಕುರು. ಮಾ ಶುಚಃ ಮನ್ಮನಾಭವ ಮದ್ಭಕ್ತೋ ಭವ ಮದ್ಯಾಜಿ ಮಾಂ ನಮಸ್ಕುರು. ಮಾಮೇಕಂ ಶರಣಂ ವ್ರಜ, ಮಾಮೇಕಂ ಶರಣಂ ವ್ರಜ, ಮಾಮೇವ ಐಷ್ಯಸಿ. ಅಹಂ ತ್ವಾಂ ಸರ್ವಪಾಪೇಭ್ಯಃ ಮೋಕ್ಷಯಿಷ್ಯಾಮಿ. ಅಹಂ ತ್ವಾಂ ಸರ್ವಪಾಪೇಭ್ಯಃ ಮೋಕ್ಷಯಿಷ್ಯಾಮಿ. ನೀನು ದುಃಖ ಪಡುವುದು ಬೇಡ ಅರ್ಜುನ.
ನನ್ನಲ್ಲಿಯೇ ನಿನ್ನ ಮನಸ್ಸನ್ನು ಕೇಂದ್ರೀಕರಿಸು, ಸಂಪೂರ್ಣವಾಗಿ ನನ್ನ ಭಕ್ತನಾಗು, ನನಗೇನೇ ನಮಸ್ಕಾರ ಮಾಡು, ನನ್ನನ್ನೇ ಧ್ಯಾನಿಸು, ನನಗೆ ಶರಣಾಗತನಾಗು. ಹಾಗೆ ನೀನು ನನಗೆ ಶರಣಾಗತನಾದರೆ ನೀನು ನನ್ನನ್ನು ಹೊಂದುವೆ. ನಾನು ನಿನ್ನನ್ನು ಎಲ್ಲ ತೆರನಾದ ಪಾಪಗಳಿಂದ ಮುಕ್ತನನ್ನಾಗಿ ಮಾಡುತ್ತೇನೆ. ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ. ನಾನು ನಿನ್ನನ್ನು ಎಲ್ಲ ತೆರನಾದ ಪಾಪಗಳಿಂದ ಮುಕ್ತನನ್ನಾಗಿ ಮಾಡುತ್ತೇನೆ. ಇದು ನಿನಗೆ ನಾನು ಕೊಡುವ ಗ್ಯಾರಂಟಿ ಎಂದು ದೇವರೇ ಸ್ವತಃ ಬಂದು ಇಷ್ಟೊಂದು ಆತ್ಮಸ್ಥೈರ್ಯವನ್ನು ತುಂಬಬೇಕಾದರೆ ಇದಕ್ಕಿಂತ ಭಾಗ್ಯ ಇನ್ನೇನಿದೆ? ಅರ್ಜುನ ದಡ್ಡನೂ ಅಲ್ಲ, ಆತ ಅಧೀರನೂ ಅಲ್ಲ, ಆತ ಹೇಡಿಯೂ ಅಲ್ಲ. ಆದರೆ ಸಾಂದರ್ಭಿಕವಾಗಿ ಆತ ದಡ್ಡನಾಗಿದ್ದಾನೆ, ಅಧೀರನಾಗಿದ್ದಾನೆ, ಹೇಡಿಯಾಗಿದ್ದಾನೆ, ಕ್ಲೀಬನ ಹಾಗೆ ಮಾತನಾಡುತ್ತಿದ್ದಾನೆ. ಅರ್ಜುನ ದಡ್ಡನೂ ಅಲ್ಲ, ಅಧೀರನೂ ಅಲ್ಲ, ಹೇಡಿಯೂ ಅಲ್ಲ. ಆದರೆ ಸಾಂದರ್ಭಿಕವಾಗಿ ಆತ ದಡ್ಡನಾಗಿದ್ದಾನೆ, ಅಧೀರನಾಗಿದ್ದಾನೆ, ಹೇಡಿಯಾಗಿದ್ದಾನೆ, ಕ್ಲೀಬನ ಹಾಗೆ ಮಾತನಾಡುತ್ತಿದ್ದಾನೆ. ಕೃಷ್ಣ ಅರ್ಜುನನನ್ನು ಈ ಸಾಂದರ್ಭಿಕ ದಡ್ಡತನದಿಂದ ಮತ್ತು ಹೇಡಿತನದಿಂದ ಹೊರತರುತ್ತಾನೆ. ಕೃಷ್ಣ ಅರ್ಜುನನನ್ನು ಈ ಸಾಂದರ್ಭಿಕ ದಡ್ಡತನದಿಂದ ಮತ್ತು ಹೇಡಿತನದಿಂದ ಹೊರತರುತ್ತಾನೆ. ಅರ್ಜುನ ಮತ್ಸ್ಯಯಂತ್ರವನ್ನು ಭೇದಿಸಿ ದ್ರೌಪದಿಯನ್ನು ವರಿಸಿದಾತ. ಅರ್ಜುನ ಮತ್ಸ್ಯಯಂತ್ರವನ್ನು ಭೇದಿಸಿ ದ್ರೌಪದಿಯನ್ನು ವರಿಸಿದಾತ. ಅರ್ಜುನ ಶಿವನ ಜೊತೆ ಹೊಡೆದಾಡಿ ಶಿವನ ಮೆಚ್ಚುಗೆ ಗಳಿಸಿ ಪಾಶುಪತವನ್ನು ತಂದಾತ. ಅರ್ಜುನ ಶಿವನ ಜೊತೆ ಹೊಡೆದಾಡಿ ಶಿವನ ಮೆಚ್ಚುಗೆ ಗಳಿಸಿ ಪಾಶುಪತಾಸ್ತ್ರವನ್ನು ತಂದಾತ. ಅರ್ಜುನನೇನು ಸಾಮಾನ್ಯನೇ? ಅರ್ಜುನನೇನು ಸಾಮಾನ್ಯನೇ? ಇಲ್ಲ. ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ಒಂದೊಂದು ಮತ್ತು ಕೆಲವೊಂದು ಸಮಯ ಸಂದರ್ಭದಲ್ಲಿ, ಒಂದೊಂದು ಮತ್ತು ಕೆಲವೊಂದು ಸಮಯ ಸಂದರ್ಭದಲ್ಲಿ ಅಸಾಮಾನ್ಯನೂ ಕೂಡ ಸಾಮಾನ್ಯನಾಗುತ್ತಾನೆ, ಧೀರನೂ ಕೂಡ ಅಧೀರನಾಗುತ್ತಾನೆ, ಅಮಾಯಕನಾಗುತ್ತಾನೆ, ಸಶಕ್ತನು ಕೂಡ ಮಾನಸಿಕವಾಗಿ ಕುಸಿಯುತ್ತಾನೆ, ಶಿಥಿಲವಾಗುತ್ತಾನೆ, ಗ್ರಸ್ತನಾಗುತ್ತಾನೆ, ತ್ರಸ್ತನಾಗುತ್ತಾನೆ. ಹಾಗೆ ಅರ್ಜುನ ಅಸಾಮಾನ್ಯ ಚೇತನನಾಗಿದ್ದರೂ ಸಹ, ಹಾಗೆ ಅರ್ಜುನ ಅಸಾಮಾನ್ಯ ಚೇತನನಾಗಿದ್ದರೂ ಸಹ ಸದ್ಯ ಕುಸಿದಿದ್ದಾನೆ. ಆತನಿಗೆ ಸದ್ಯ ಕೃಷ್ಣ ರಕ್ಷೆ, ಕೃಷ್ಣ ಕೃಪೆ ಮತ್ತು ಕೃಷ್ಣೋಪದೇಶ ಬೇಕು.
ಅದು ಭಗವದ್ಗೀತೆ. ಭಗವದ್ಗೀತೆ ಇದು ಕೇವಲ ಅರ್ಜುನನಿಗಾಗಿ ಮಾತ್ರ ಅಲ್ಲ. ಭಗವದ್ಗೀತೆ ಇದು ಕೇವಲ ಅರ್ಜುನನಿಗಾಗಿ ಮಾತ್ರ ಅಲ್ಲ, ಅದು ಅರ್ಜುನನಂಥವರಿಗೆ ಮತ್ತು ಅರ್ಜುನನ ಹಾಗೆ ಕುಸಿದ ಮನಸ್ಥಿತಿಯವರಿಗೆ. ಭಗವದ್ಗೀತೆ ಇದು ಕೇವಲ ಅರ್ಜುನನಿಗಾಗಿ ಮಾತ್ರ ಅಲ್ಲ, ಅದು ಅರ್ಜುನನಂಥವರಿಗೆ ಮತ್ತು ಅರ್ಜುನನ ಹಾಗೆ ಕುಸಿದ ಮನಸ್ಥಿತಿಯವರಿಗೆ.